ಇವತ್ತು ಎಲ್ಲಿ ಬಂದೀವಪ್ಪ ಅಂದರೆ ವಿಶೇಷ ಸುದ್ದಿ ತಗೊಂಡ ನೇಜ್ ಗ್ರಾಮದಲ್ಲಿ ನಮ್ಮ ನಾಗೇರಿ ಮಠದ ಹತ್ರ ಬಂದೀವಿ. ಯಾವ್ದಂದ್ರೆ ನೀರಾವರಿ ಡಿಪಾರ್ಟ್ಮೆಂಟ್ ಅವರು. ನೀರಾವರಿ ಡಿಪಾರ್ಟ್ಮೆಂಟ್ ಅವ್ರ ಎಷ್ಟು ನಾಲಾಯಕಿದಾರ ಅಂದ್ರೆ ಭಾಳ ನಾಲಾಯಕಿದಾರ ಅವ್ರು. ಅವ್ರ ಆಯ್ಕೆನ ಈಗ ಐದಾರು ತಿಂಗಳ ಕೇಳಾದೇನು ಡಿಪಾರ್ಟ್ಮೆಂಟ ಟೆಂಡರ್ ಕೊಡ್ರು ಕೊಡೋತ್ ಹೇರೆ ಅವ್ರು ನಮ್ಗೆ ಯಾವುದೂ ಕೆಲಸ ಸ್ಪಂದನೆ ಕೊಡಂಗಿಲ್ಲ. ಅವ್ರು ಕೇಳಿದ್ರೆ ಕೊಟ್ಟು ಟೆಂಡರ್ ಕೊಟ್ಟಿವ್ರಿ ಕೊಟ್ಟಿದೇವ್ರಿ ಅಂತ ಹೇಳಿದೆವು. ಡಿಪಾರ್ಟ್ಮೆಂಟ್ದಾಗ ಹೋದಾಗ ಯಾರು ಒಬ್ಬರು ಸಿಗಾಕ್ತಾ ಇರಲ್ಲ. ನಾಲ್ಕೈದು ಸಲ ಹೋಗಿ ಬಂದೆನು. ಮತ್ತು ಇಲ್ಲಿ ಕೆಲವು ಬಡವರು ಇದ್ದಾರು, ಜನರ ನಿರ್ಗತಿಕರು, ಪಾಪ ಅಜ್ಜ ಅವರಿಗೆ ಸಂಬಂಧ ನಿರ್ಗತಿಕ ಇವ್ರಿಗೆ ಒಟ್ಟು ಪೇಮೆಂಟ್ ಆಗ್ತಾ ಇಲ್ಲ. ಎಷ್ಟಾಗ್ತಿದೆ ಅಂತ ಹೇಳಿ ಪೇಮೆಂಟ್ ಅವ್ರಿಗೆ ಮಾತಾಡಿ ಹಾಕಿರ ಇವರ ಅಜ್ಜವ್ರು ಇಲ್ಲಿ ಬಂದು ಮೋಟ್ರ್ ಚಾಲೂ ಮಾಡ್ತಾರೆ. ಇಲ್ಲೇ ಸಮೀಪದವ್ರದಾರು, ಅವ್ರಿಗೂ ಸಮೀಪ ಐತಿ, ಎಷ್ಟು ಆದಟ್ಟು ಆಗೈತಿ, ಬಂದಟ್ಟು ಬರ್ಲೈತಿ ಅಂತ ಮೋಟ್ರ್ ಚಾಲೂ ಮಾಡೋದಾರ. ತೆಪ್ಪ ಇವ್ರ ಮೋಟ್ರ್ ಚಾಲೂ ಮಾಡೋದು ಬಂದ್ ಮಾಡ್ರಂದ್ರೆ ಇದಕ್ಕೆ ಎಷ್ಟೋ ಕೋಟಿ ಖರ್ಚು ಮಾಡಿ ನಮ್ಮ ಭಾಗ ಶಾಸಕರಾದಂಥವ್ರು ಗಣೇಶ್ ಹುಕ್ಕೇರಿ ಅವರು ಇದನ್ನ ಯೋಜನೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದು ಸರಿಯಾಗಿ ನಾವು ಉಪಯೋಗ ಆಗಂಗಿಲ್ಲ ಜನರಿಗೆ. ಕೆರೆಯಾಗ್ರಲ್ಲಿ ನಮ್ಮ shiragaon ಕೆರೆಯಾಗ ಈಗಾಗಲೇ ನಾ ಕೆರೆ ವಿಡಿಯೋ ಮಾಡೀನಿ. ಕೆರೆ ಎಲ್ಲ ಒಣಗಿ ಹೊಂಟಿತ್ತು ಒಂದು ಎರಡು ಮೂರು ತಿಂಗಳ ಹಿಂದ್ಗಡೆ ವಿಡಿಯೋ ಮಾಡಿ ಅದನ್ನ ನೀರು ಬರುವಂಥ ವ್ಯವಸ್ಥೆ ಮಾಡಿದ್ವಿ. ಆಯಲ್ ತನ ಪಿಂಟು ಉದ್ಘಾಟನೆ ಅಂತವ್ರು ಆಯಲ್ ಪೈಲ್ ಹಾಕಿ ಅವ್ರು ಏನೇನು ಮಾಡಿ ಅವ್ರ ಪ್ರಯತ್ನದ ಆಗೈತಿ. ನಾವು ವಿಡಿಯೋ ಮಾಡಿದ ಮತ್ತೆ ರಿಟರ್ನ್ ಚಾಲೂ ಆಯಿತು. ಈಗ ನಾವು ಅದ ವಿಶೇಷ ತೊಗೊಂಡಾಗ ಯಾಕೆ ಮೋಟ್ರ್ ಹಿಂಗೆ ಆಗೈತಿ, ಯಾಕೆ ಇಲ್ಲ ಅಂತ ನೋಡ್ಬೇಕಂತ ಬಂದ್ರೆ ಈ ಅಜ್ಜವ್ರು ಅವ್ರ ಪಗಾರ ಇಂಚಿ ಇಟ್ಟತೆ ಅಂತ ಮಾತಾಡಂಗಿಲ್ಲ ಅವ್ರು. ಯಾಕೆ ಮಾತಾಡಲ್ಲ ಅಂದ್ರೆ ಇಲ್ಲಿ ನಡುವ ದಲ್ಲಾಳಿಗಳು ಹೆಚ್ಚಾಗ್ಯಾರ ಅನ್ಸೈತಿ ನಂಗೆ. ಯಾಕೆ ನೀರಾವರಿ ಡಿಪಾರ್ಟ್ಮೆಂಟ್ ಅವ್ರು ಯಾರು ಮಾಡ್ತಾರೆ ಅಂದ್ರೆ ಅವ್ರು ಟೆಂಡರ್ ಕೊಡಿ, ಹಿಂದೆ ಕೊಡಿದೇವು, ನಾ ಕೊಡಿ, ಹಿಂದೆ ಕೊಡಿ, ನಾವು ಮುಂದೆ ದುಡ್ಕೋತ ಹಂಗೆ ಹೊಂಟ್ಬಿಟ್ಟವ್ರು. ಕೆರೆ ಎಲ್ಲ ಒಣಗಿ ಒಣಗಿ ಬತ್ತಿ ಹೋಗುವಂಥ ಪರಿಸ್ಥಿತಿ ಬಂದ್ರೆ ಮಳೆಗಾಲದಿಂದ ನೀರು ಇದ್ದಂಗೆ ಚಾಲೂ ಮಾಡ್ತಾರೆ. ಇಷ್ಟು ಕೆರೆ ತುಂಬ್ತಿತ್ತು ನಾವು. ಆ ಕೆರೆ ತುಂಬೋದ್ರಿಂದ ನಿಮ್ಗೆ ಈಗ ಹಿಂದಿನ ವಿಡಿಯೋದಾಗ ಹೇಳಿದೆ ನಾನು, ಎಷ್ಟು ಊರಿಗೆ ಐದಾರು ಊರಿಗೆ ಅನುಕೂಲ ಐತೆ ಅಂತ ಹೇಳಿದೆ ನಾನು. ಈಗ ನಾವು ನೀರಾವರಿ ಡಿಪಾರ್ಟ್ಮೆಂಟ್ ಫೋನ್ ಹಚ್ಚೋನು. ಮಾನ್ಯ ಸರ್ ಅಂತ ಇದಾರು ನೀರಾವರಿ ಡಿಪಾರ್ಟ್ಮೆಂಟ್ ಲಿಪ್ಪಾಣಿ ಅವರು, ಅವ್ರು ಏನು ಹೇಳ್ತಾರೆ ಕೇಳೋಣ. ಸಮೀಪ ಕೇಳಬೇಕು. ಈಗ ಹಚ್ಚೇ ನೋಡ್ರಿ. ಏ ಮಾಣಿ ನೀರಾವರಿ ಡಿಪಾರ್ಟ್ಮೆಂಟ್ ಲಿಪ್ಪಾಣಿ ಅಂತೇಳಿ ಹಚ್ಚೀವಿ. ಕಾಲ್ ರೆಸ್ಪಾನ್ಸ್ ಕೊಡ್ತಾರೋ ಅಥವಾ ಇಲ್ಲೋ ಗೊತ್ತಿಲ್ಲ.
ಹಲೋ
ಸರ್ ನಮಸ್ಕಾರ,
ಸರ್, ಹೇಳಿ ಸರ್.
ಸತೀಶ್ ಪೂಜಾರಿ ಮಾತಾಡೋದು ಸರ್. ಈಗಾಗಲೇ ನಿಮ್ಗೆ ನಾಲ್ಕೈದು ಸಲ ಕಾಲ್ ಮಾಡೀನಿ ರೀ ನಾನು.
ಹೌದು ಸರ್, ಹೇಳಿ ಸರ್.
ಸರ್ ಇದು ನಮ್ಮ shiragaon ಕೆರೆ ರೀ, ನೀರು ರೀ ಟೆಂಡರ್ ಕೊಟ್ಟ್ಯಾರ ರೀ.
ಹಾ ರೀ. ಹಾ, ಕೊಟ್ಟಿವ್ರಿ ಸರ್, ಟೆಂಡರ್ ಕೊಟ್ಟಿವ್ರಿ. ಅಳಗೋಡಿ ಅಂತಂದ್ರ ಅವ್ರಿಗೆ ಟೆಂಡರ್ ಕೊಟ್ಟಿದ್ದೀವಿ. ಈಗ ಸದ್ಯಕ್ಕಂತೆ ಚಾಲೂ ಐತಲ್ಲ?
ಚಾಲೂ ಐತ್ರಿ ಸರ್. ಆದರೂ ಇಲ್ಲಿ ಮೋಟ್ರ್ ಚಾಲೂ ಮಾಡತ್ತಾರು, ಪೇಮೆಂಟ್ ಆಗ್ತಾಯಿಲ್ಲ ಸರ್. ಅದಕ್ಕೆ ಏನು ಎಂತ ಅಂತ ಗೊತ್ತಾಗ್ತಾಯಿಲ್ಲ
ಇಲ್ಲ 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 ಇಲ್ಲ, ಈಗ ಈ ಸದ್ಯಕ್ಕೆ ಟೆಂಡರ್ ಕೊಟ್ಟಿದೀವಿ. ಯಾರು ಆಲ್ರೆಡಿ ಟೆಂಡರ್ ಆಗೈತೆ, ವರ್ಕ್ ಆರ್ಡರ್ ಆಗೈತೆ ರೀ.
ಸರ್. ಹಾಂ ರೀ
ಅವ್ರ ಕಡೆಯಿಂದ ಈಗ ಕೆಲಸ ಚಾಲೂ ಮಾಡಿಸಿ ಅದನ್ನೆಲ್ಲ ಏನಿರ್ತದೆ ಬಗೆಹರಿಸ್ಬಿಡ್ತೀವಿ.
ಕೆಲಸ ಸರ್. ಅದ್ರ ಬಗ್ಗೆ ನಮ್ಗೆ ಅವ್ರ ನಂಬರ್ ಕೂಡ ಅಳಗೋಡೆ ಇದಾರೆ, ಅವ್ರ ನಂಬರ್.
ಪಾಂಡುರಂಗ
ನಂಬರ್ ಕಳಿಸ್ಬೇಡ ಸರ್, ಹೇಳಿ ಈಗ.
ಆ, ಈಗ ಏನಂತ ಮಾತಾಡೋರು ಅವ್ರ ಜೊತೆ?
ಅವ್ರ ಜೊತೆ ಏನೇನು ಐತಿ, ಟೆಂಡರ್ ಆಗಿತ್ತು ಅಥವಾ ಇಲ್ಲ ಅಂತೇಳಿ ಕೇಳ್ಬೇಕಂತಂದ.
ಆ, ಅದ ಅದ ಅವ್ರ ಈಗ ಕೆಲಸ ಸ್ಟಾರ್ಟ್ ಮಾಡೋರ. ಅವ್ರಿಗೆ ಹೆಂಗೈತ್ರಿ, ಅವ್ರ ಕೆಲಸ ಏನೈತೆ ಅಂತ ನಿಮ್ಗೆ ಆಲ್ರೆಡಿ ಹೇಳ್ತೀನಿ. ಹೊಸ ಪಂಪ್ ಅನ್ನು ಆರ್ಡರ್ ಮಾಡಿಸಿದ್ವಿ.
ಹಾಂ
ಅವ್ರ ಅವ್ರ ಕೆಲ್ಸ ಒಳಗ ಹೊಸ ಪಂಪ್ ಆರ್ಡರ್ ಮಾಡಿಸಿದ್ರಿ.
ಹಾಂ
ಸೊ ಅವ್ರು ಹೊಸ ಪಂಪ್ ತರಿಸ್ತಾ ಇದ್ದಾರೆ.
ಹಾಂ ಇಲ್ಲ ಸರ್, ನಾ ಇದ್ದೀನಿ ಹೊಸ ಟೆಂಡ್ರ್ ಪರವಾಗಿ ಹೋರಾಟ ಮಾಡ್ತೀವಿ.
ಸೊ ಅದನ್ನ ಅವರು ಮಾಡ್ತಾರೆ.
ಯಾವ ರೀತಿ ಜನರಿಗೆ ಅನ್ಯಾಯ ಆದರೆ ನ್ಯಾಯ ಕೊಡಿಸ್ಕೊಡ್ತೈತಿ. ಈಗ ಕೆಲವು ಜನರಿಗೆಲ್ಲ ಗೊತ್ತಾಗೈತಿ, ಇನ್ನು ಕೆಲವೇ ಜನರಿಗೆ ಗೊತ್ತಾಗೈತಿ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇಂಥ ನೀರಾವರಿ ಡಿಪಾರ್ಟ್ಮೆಂಟ್ದವ್ರ, ಇಂಥ ತಹಸೀಲ್ದಾರ, ಇಂಥ ಪಿ ಎಸ್ ಐ, ಇಂಥ ಎಸ್ ಪಿ, ಇಂಥ ಎ ಎಸ್ ಐ, ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಾಕತ್ತಿಂದ ನಮ್ಮ ಚಿಕ್ಕೋಡಿ ತಾಲೂಕಂತ ಸರ್ಕಲ್ ಇರುವಂಥ ಜಾಗದಾಗ ನಾವು ಸಿ ಸಿ ಕ್ಯಾಮ್ರಾ ಅವ್ರ ಆಫೀಸ್ದಾಗಿಟ್ಟ ನಾವಲ್ಲಿ ಸ್ಕ್ರೀನ್ ಮ್ಯಾಗ ತೋರಿಸ್ತೇವೆ.
ಈ ಥರ ಇದಾದ್ರೆ ಗೊತ್ತಾಗ
ಇಂಥ ಅಧಿಕಾರಿ ಈ ಈಗ ಇದೇ ಕೆಲಸ ಮಾಡಕ್ಲಾತಿ ಅಂತ ತೋರಿಸುವಂಥ ಕೆಲಸ ನಾವು ಮಾಡ್ತೀವಿ. ಮುಂದಿನ ಒಂದಿನ ಒಂದಿನ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇವ್ರಿಗೆ ಗೊತ್ತಾಗೋದೈತಿ ಅಧಿಕಾರಿಗಳಿಗೆ, ನಾವು ಇದ್ದು ಏನು ಮಾಡಿದ್ವಿ ಮತ್ತು ಇನ್ನು ಏನು ಆಗೋದೈತಿ ಹೇಳಿ. ಈಗ ಇದನ್ನೆಲ್ಲ ಮಾತಾಡೋದು ಬ್ಯಾಡ.
ತೋರಿಸ್ಕೊಡ್ತೇವೆ.
ಈಗ ಅವ್ರಿಗೆ ಮತ್ತೊಮ್ಮೆ ಕಾಲ್ ಮಾಡೋನು. ಆ ನಂತರ ನಮ್ಮ ಶಿರಗಾಂವ್ ಗ್ರಾಮದಿಂದ ಬಂದಂಥ ಬರ್ರಿ ಇಲ್ಲಿ ಮಾಡೋರು ಬರ್ರಿ ಜೀವನ ಬರ್ರಿ. ಶಿರಗಾಂವ್ ಗ್ರಾಮದಿಂದ ಬಂದಂಥವ್ರು ನಮ್ಮ ಜೀವನ ಇರ್ಬೋದು, ಮಾಳು ಬಡಕೆಯವ್ರು ಇರ್ಬೋದು, ಆಮೇಲೆ ನಮ್ಮ ಭಾಸ್ಕರ್ ಸಾಹೇಬ್ರು ಇರ್ಬೋದು, ಅಣ್ಣ ಅಣ್ಣಪ್ಪ ಬನ್ನಿಯವ್ರು ಇರ್ಬೋದು. ಅವರು ನಮ್ಮ ಕಾಕಗಳ ಹೆಸರು ತಗೋಬಾರ್ದು, ಹಿರಿಯರು ಅದಾರು. ಆದ್ರೆ ನಮ್ಮ ವಿಡಿಯೋದಾಗ ನಮ್ಮ ಸಿದ್ಧಾಂತ ಐತಿ, ಅದು ಮಾಡಬೇಕಂತೇಳಿ. ಆ ನಂತರ ನೇರದಿಂದ ಬಂದಂಥವ್ರು ಯಾರಂದ್ರೆ ಈಗ ನೂತನವಾಗಿ ಆಯ್ಕೆಯಾಗಿರುವ ನಮ್ಮ ಪಕ್ಷಕ್ಕೆ ಜಾಯ್ನ್ ಆಗ್ಯಾರ ಇವ್ರ ನೇರದವ್ರ ಬೀರಪ್ಪ ಹೆರವಾಡಿ ಅಂತೇಳಿ ಇವರು ಜೈನ್ ಆಗ್ಯಾರು. ಈ ವಿಷಯ ಸಲುವಾಗಿ ಬಂದಿದ್ದು ಇಲ್ಲಿ ಬರ್ರಪ್ಪ ಅನ್ನೋ ಬಂದರು. ಇವ್ರಿಗೆಲ್ಲ ಹೊತ್ತಿ ಈಗ ನೂತನ ಜೈನ್ ಆಗ್ಯಾರು. ಈ ರೀತಿ ಅನ್ಯಾಯಕ್ಕೊಳಗಂಥ ಆದಂಥವ್ರನ್ನ ಇವರು ನಮ್ಮ ಪಕ್ಷ ಸಂಘಟನೆ ಮಾಡ್ತಾರೆ, ನಮ್ಗೆ ಆಸೆ ವಿಶ್ವಾಸ ಐತಿ. ಅನ್ಯಾಯ ಆದಲ್ಲಿ ಸಿಡ್ದು ಹೇಳ್ತಾರಂತ ನಮ್ಗೆ ಆತ್ಮವಿಶ್ವಾಸ ಐತಿ, ಇವರು ಕೆಲಸ ಮಾಡ್ತಾರೆ ಅಂತ ಹೇಳಿ. ಈಗ ಈಗ ನಮ್ಮ ಅಜಾರ್ ಸಂಗ ಮಾತಾಡಲಿ ಇಲ್ಲ ಮತ್ತೊಮ್ಮೆ ಅವ್ರಿಗೆ ಕಾಲ್ ಮಾಡಿ ನೋಡೋನು. ಅಜಾರ್ ಸ್ವಲ್ಪ ನಿಲ್ರಿ, ಒಂದು ಐದು ಲೇಟ್ ಆಗೈತಿ. ಈಗಾಗಲೇ ಇಪ್ಪತ್ತು ನಿಮಿಷ ಫೋನ್ ಎಬ್ಸಿಲ್ಲ ಅವ್ರು, ಮೆಸೇಜ್ ಹಾಕಿಲ್ಲ. ಈಗ ಮತ್ತೆ ಮೆಸೇಜ್ ಹಾಕ್ಯಾರ ನೋಡೋಣ ರೀ.
ಮುಂದೆ ಬಾ.
ಇನ್ನೂ ಮೆಸೇಜ್ ಹಾಕಿಲ್ಲ ಅವ್ರ,
ಮುಂದಿಲ್ಲ. ಹ್ಞೂ, ಇಲ್ಲ.
ಇನ್ನೂ ಮೆಸೇಜ್ ಹಾಕಿಲ್ಲ. ಮತ್ತೊಮ್ಮೆ ಕಾಲ್ ಮಾಡಿ ನೋಡೋನು. ಆ ನಂತರ ಇವ್ರು ಫೋನ್ ಹಚ್ಚೋದು ಬೇಡ, ನಾವ ಖುದ್ದಾಗಿ ಹೋಗಿ ನಿಪ್ಪಾಣಿಗೆ ಹೋಗಿ ಅಲ್ಲಿಂದ ಚಿಕ್ಕೋಡಿಗೆ ಹೋಗಿ ಏನೇನು ಆಗೈತಿ, ಏನೇನು ಪ್ರೊಸೆಸ, ಯಾರು ಕಾಂಟ್ರಾಕ್ಟ್ ತೊಗೊಂಡರು, ಯಾರು ನಾಳಿಂದ ಆಫೀಸ್ ಚಾಲು ಆತವು, ಹೋಗಿ ನಾವು ಅಲ್ಲಿ ಮಾತಾಡ್ಸೋಣ್ರಿ ಅವ್ರು.
ಕರ್ಕೊಂಬರ.
ಇರಲಿ ಇರಲಿ, ಕಾಲ್ ಮತ್ತೆ ಮಾಡ್ತಾ ಇದ್ದೀನಿ. ಏ ಮನೆ ಅಂತೇಳಿ ನೋಡಿ ಬಂಧುಗಳೇ,
ಸ್ವಿಚ್ ಆಫ್ ಆಗಿದೆ ಅಥವಾ ಕ್ಷಣದಲ್ಲಿ not
ನೋಡಿ ಏನೋ ಮುಂದೆ ಬನ್ನಿ.
check ಮಾಡಿ.
reachable.
ಇಲ್ಲ ಮತ್ತೊಮ್ಮೆ ಸ್ವಿಚ್ ಆಫ್ ಹಾಕಿ ಅಂತ ಹೇಳ್ತಾ ಇದೆ.
Your call is either switched off or not reachable at the moment.
ಈ ರೀತಿ ಬದಮಾಸ್ ಹೇಸಿಗೆ ತಿನ್ನುವಂಥ ಕೆಲಸ ಮಾಡ್ತಾರೆ ಅಧಿಕಾರಿಗಳು ಅಂದ್ರೆ.
Please try later. ನೀವು ಕರೆ ಮಾಡುತ್ತಿರುವ ಆಗಿದೆ.
ಸ್ವಿಚ್ ಆಫ್ ಅಂತ ಹೇಳ್ತಾ ಇದ್ದೀನಿ, ನೀವು ಕೇಳಿದ್ರಿ ಬಂದವರು.
ಹೆಂಗೆ ಅಧಿಕಾರ ಅಂತ ಹೇಳ್ಕೊಳಕ್ ನಾಚಿಕೆ ಆಗ್ತದೆ.
ಈಗ ನೋಡಿ ಕಾಕ, ಸ್ವಿಚ್ ಆಫ್ ಅಂತ ಹೇಳಿ ನಿಮ್ಗೆ ಗೊತ್ತಿಲ್ಲ ರೀ. ನಾವು ಯಾವ ಬೇರೆ ನಂಬರ್ ಐತಿಲ್ಲ, ಏ ಮಾನ್ಯ ಹತ್ರ ಐತಿ, ನೀರಾವರಿ ಡಿಪಾರ್ಟ್ಮೆಂಟ್ ಲಿಪಾಣಿ ಅಂತ ಐತಿ. ನಮ್ಗೆ ಸುಳ್ಳು ಮಾತಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಮ್ಯಾಗ ಜನರದ ಸಾಕಷ್ಟು ವಿಶ್ವಾಸ ಐತಿ ಅಂತ ಹೇಳಿ ನಮ್ಮ ಈಗ ಕಟ್ ಮಾಡ್ತೀನಿ. ಸರ್ ನಮಸ್ಕಾರ. ನಮಗೆ ರೀ ನಿಮ್ಮ ಪೇಮೆಂಟ್ ವ್ಯವಸ್ಥೆ ಮಾಡ್ಬೇಕಂದ್ರೆ ಈ ಅಧಿಕಾರಿಗಳು ಫೋನ್ ರಿಸೀವ್ ಮಾಡ್ತಾಯಿಲ್ಲ. ರಿಸೀವ್ ಮಾಡಿ ಈಗ ಸ್ವಿಚ್ ಆಫ್ ಮಾಡಿಬಿಟ್ಟಾರ ಫೋನ. ಇವರು ನಾಲ್ಕೈದು ತಿಂಗಳಾಯ್ತು ಇದೇ ರೀತಿ ಹೇಳಾಕದಾರು. ಇದ್ರ ಸಲ ಸಾಕಷ್ಟು ಹೋರಾಟ ಮಾಡಾಕದೀವಿ. ಏನಿಲ್ಲ, ಇನ್ನು ನೀತಿ ಸಂಹಿತೆ ಜಾರಿ ಐತಿ ಈಗ. ಎಲೆಕ್ಷನ್ ಅದು ನಿಶ್ಚಯ ಆಗಿಲ್ಲ ರೀ, ಏನಂತಾರೆ ಅದು?
ನಿಧಿ ಸೈತಿ.
ಹಾಂ, ನಿಶ್ಚಯ ಐತಿ, ಜಾರಿ ಐತಿ. ಈಗೇನು ಹೋರಾಟ ಮಾಡಕ್ಕೆ ನಡೆಯಂಗಿಲ್ಲ. ಹತ್ತು ಹದಿನೈದು ಗಂಟೆ ಜನರು ಕೊಡ್ಸೋಕೆ ಆಗಂಗಿಲ್ಲ. ಎಲೆಕ್ಷನ್ ಮುಗಿದ ನಂತರ ಇವ್ರಿಗೊಂದು ಗತಿ ಕಾಣಿಸ್ಬೇಕಂತೇಳಿ ನಾವು ಅನ್ಕೊಂಡೆವು. ಕಾಕವ್ರಿ ಬರ್ರಿ ಇಲ್ಲಿ. ನಮ್ಮ shiragaon ಗ್ರಾಮದಲ್ಲಿ ಇರುವಂಥ ಕಡು ಬಡವರು ಇದಾರೆ ನಮ್ಮಲ್ಲಿ, ಕುರಿಗಾರರು, ರೈತರು. ಅವರು ನೂರು, ಇನ್ನೂರು, ಐವತ್ತು, ಯಾರು ಐನೂರು ಕೊಟ್ಟಾರು, ಇವರು ಇವ್ರು ಐನೂರು ಕೊಟ್ಟಾರು. ನಮ್ಮ ಅನ್ನಪ್ಪ ಬನ್ನಿಯವರು, ನಮ್ಮ ಕಾಕಾರಿವ್ರ, ಇಂಥ ಮತ್ತು ಕೆಲವ್ರು ಕೊಟ್ಟಿದ್ದಾರೆ, ಅವ್ರು ಬಂದಿಲ್ಲ. ಯಾವುದೇ ಪೂಜಾರಿ ಅವರು, ನಿಂಗಪ್ಪ ರಾಮ ಪೂಜಾರಿ ಅವರು ಐದುನೂರು ರೂಪಾಯಿ ಕೊಟ್ಟಾರು. ಇದಕ್ಕೆ ಅವ್ರಿಗೂ ಕೂಡ ಮನಪೂರ್ವಕ ಧನ್ಯವಾದ ಹೇಳ ಬಯಸ್ತೀನಿ. ಓಕೆ.
ಈಗ ಸದ್ಯಕ್ಕೆ ಆಫೀಸ್ನಾಗೆಲ್ಲ ಡಾಕ್ಯುಮೆಂಟ್ ಅದಾವ, ನನಗ ಗೊತ್ತಿಲ್ಲ ಡೇಟ್.
ಹಾಂ ಸರ್, ಇಲ್ಲ ಇಲ್ಲ ಸರ್, ನಾ ಈಗಾಗಲೇ ನಿಮ್ಮ ನಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ನಿಪ್ಪಾಣಿ ಬಂದೀನಿ ರೀ.
ಸೊ ಅದಾಗಿದೆ, ಟೆಂಡರ್ ಆಗಿದೆ.
ಯಾವಾಗ ಕಾಲ್ ಮಾಡೀನಿ ಅಂತ ಮಾಡಿ ನಾನು ನಿಪ್ಪಾಣಿ ಬಂದೀನಿ ಗೊತ್ತೇನು ರೀ ಸರ್ ನಿಮಗೆ?
ಹೌದೇನ್ರಿ? ಹಾ ಹಾ ಹೇಳಿ. ಹಾ ಹಾ ಹೌದು, ಮಾಡಿದ್ರಿ.
ಅದು ನೀವೆಲ್ಲ ಒಂದು ಸಲ ಬಂದೀನಿ ರೀ, ಎರಡು ಸಲ ಬಂದ್ರೆ ನೀವೆಲ್ಲ ಈಗ ನಂಗೆ ಸಿಗಲಿಲ್ಲ. ನೀವು ಎಲ್ಲರಿ ಬೇರೆ ಯಾರು ಹೊರಗಿದ್ರಿ.
ಹಾ ಹೌದು ಹೌದು.
ಅಲ್ಲಿಂದ ಚಿಕ್ಕೋಡಿಯಿಂದ ನಂಬರ್ ಕೊಟ್ರಿ ನಂಗೆ. ಯಾರು ಅವ್ರು, ಅವ್ರ ಹೆಸರೇ ನಾನು ಮಾಡ್ತೀನಿ ರೀ.
ಹಾ ಇರ್ಲಿ ಸರ್.
ಅದ ರೀ ಸರ್, ಇಲ್ಲಿ ಈಗ ನಮ್ಗೆ ಸಮಸ್ಯೆ ಏನೈತೆ ಅಂದ್ರೆ ರೀ, ಕೆರೆಯಾಗ ಇಲ್ಲಿ ಹೊಳ್ಯಾಗ ನೀರು ಬತ್ತಂದ್ರೆ ರೀ, ಚಾಲೂ ಮಾಡ್ರೆ ನಮ್ಮ ಕೆರೆ ತುಂಬಿದ್ರಿ. ಇಲ್ಲ ನೀರು ಬಂದ್ರೆ ಇಲ್ಲಿ ಬಿದ್ದೆಲ್ಲ ವೇಸ್ಟ್ ಆಗಿ ಹಳಗೆ ಹರಿದು ಹೊಂಟಿದ್ರಿ ನಿಮಗೆ ಅರ್ಧಾಕ್ರಿ. ಇವ್ರು ಅಜ್ಜ ಅದಾರ, ಅವ್ರ ಪೇಮೆಂಟ್ ಸರ್ ಮೂರು ವರ್ಷ ಆಯಿತು, ಒಟ್ಟು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪಗಾರ ಕೊಟ್ಟಾರ.
ಹ್ಮ್ ಹ್ಮ್. ಯಾವತ್ರದ?
ಇಲ್ಲಿ ಇದರ್ರಿ ಮೋಟ್ರ್ ಸ್ಟಾರ್ಟ್ ಮಾಡೋರು
ಮೋಟ್ರ್ ಯೂಸ್ ಮಾಡೋರು ಸ್ಟಾರ್ಟ್ ಮಾಡೋರು.
ಆ ಇವ್ರ ಜಾಧವ್ ಏನ್ ಜಮ್ ಜಮ ಯಾರ ಅವನ ಹೆಸರು ಜಾವೇದ್ ಜಾವೇದ್.
ಲಿಫ್ಟ್
ಅಲ್ಲ.
ಜಾಗದಲ್ಲಿ ಜಿಲ್ಪ್ಯಾನ್ ಕೊಡ್ಯಾಗ್ರಿ ಹೆಸರು ವಿಠಲ್ ಜಿಲ್ಪಿ ಆತ್ರಿ ಸರ್.
ವಿಠಲ್ ನಡು ಲಿಫ್ಟಿ.
ವಿಠಲ್ ಜುಲ್ಪಿ ಅವ್ರನ್ನ ಇಲ್ಲ, ನಮ್ ಕಡೆ ಅವ್ರ ಇವ್ರು ಇದಾರ, ಅವ್ರ ಆಪರೇಟರ್ ಜಾವೇದ್ ಅಂತಂದ್ರ ಅವ್ರು ಅದಾರ ಆಪರೇಟರ್ ಶಿರಗಾಂವ್ದವ್ರ.
ಜಾವಿದ್ ಅದಾರ ಸರ್. ಇವರು ಇಲ್ಲಿ ಕೆರೆ ಮ್ಯಾಗ ಇದ ಇಲ್ಲಿ ಇದಾರೆ ರೀ, ಇವರೇ ಚಾಲೂ ಮಾಡ್ತಾರೆ ಇದನ್ನ.
ಇವ್ರು ಕೆರೆಗೆ ಅದಾವ.
ಹಾ
ಅದಕ್ಕೆ ಸರ್ ಸಮಸ್ಯೆ ಐತಿ ಅವ್ರಿಗೆ. ಮೂರು ವರ್ಷದೊಳಗೆ ಅವ್ರಿಗೆ ಇಪ್ಪತ್ನಾಲ್ಕು ಸಾವಿರ ಕೊಟ್ರೆ ಈಗಿನ ಕಲಿಯುಗ ಎಷ್ಟು ದುಡ್ಡು ಕೊಟ್ರೆ ಸಾಕಾಗಲ್ಲ ಸರ್, ಸಾಕಾಗಲ್ಲ.
ಹಾ ಸಾಕಾಗೋದು.
ಬರುವಂಥ ದುಡ್ಡು ಎಲ್ಲಿ ಹೊಂಟೈತಿ, ಟೆಂಡ್ರ್ ಯಾಕೆ ಕೊಡೋರ ಇವರು ಅಂತ ಅಂತ ನಮ್ಗೆ ಗೊತ್ತಾಗತ್ತೆ ಸರ್. ಅದರಿಂದ ರೀ ನಾವು ಏನು ಮಾಡಿವಿ ಅಂದ್ರೆ ಸರ್, ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ ನಿಮ್ಗೆ, ಈ ಟೆಂಡರ್ ಕೊಡಿಸೋಕೆ ಇವ್ರಿಗೆ ನಮ್ಮ ಕೈಲಿ ಆದಷ್ಟು ನಮ್ಮ ಊರನ ಕುರಿ ಮರಿ ಇರುವಂಥವ್ರು, ನಮ್ಮ ಅಂತಮ್ಮರು, ಅವ್ರು ಯಾರೋ ಗ್ರಾಮದವ್ರು, ನಮ್ಮ ಕೈಲಿ ಆದಷ್ಟು ಅವ್ರಿಗೆ ಸಹಾಯಧನ ಕೊಟ್ಟರು ಇದೇ ರೀತಿ ಕಂಟಿನ್ಯೂ ಚಾಲೂ ಮಾಡಪ್ಪ, ಆದಷ್ಟು ಬೇಗ ನಾವು ಟೆಂಡರ್ದವ್ರಿಗೆ ಮಾತಾಡಿ ನಿಂಗೆ ಪಗಾರ ಬರುವಂಥ ವ್ಯವಸ್ಥೆ ಮಾಡಿಸ್ಕೊಡ್ತೀವಪ್ಪ ಅಂತೇಳಿ ನಾವು ಹೇಳಕತ್ತೀವಿ ಅವ್ರಿಗೆ.
ಹ್ಮ್ ಆಯ್ತು. ಹ್ಮ್ ಹಾ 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 ಹಾ
ಈಗ ನಂತರ ಬಂದ್ರಿ ಸರ್ ಅವರು.
ಹಾ ಹಾ ಅದ್ ನಾವ್ ನಮ್ಮದು ಆಪರೇಟರ್ ಮಾಡದವ್ ಜಾವೇದ್ ಅಂತಾರ್ರಿ ಅವ್ರ, ಶಿರ್ಗಾಂವ್ದವ್ರ. ಅವ್ರ ಆಪರೇಟರ್ ಮಾಡ್ತಾರ ನಮ್ಗೆ ಅವ್ರ ನಂಗೆ.
ಇಲ್ಲ ಸರ್, ಇಲ್ಲ ಇಲ್ಲ, ಈಗ ಇಲ್ಲ ಸರ್, ಕುಡಿ ನೀರಿಂದ್ರಿ ಅದು.
ಅದು ಕುಡಿ ನೀರು ಸಪ್ಲೈ ಅದು. ಅದು ಕುಡಿ ನೀರು ಸಪ್ಲೈ ಇರ್ತದೆ, ಕೆರೆದು ಅದು.
ಇದು ಕೆರೆದು ಸರ್, ಅದ ಕುಡಿ ನೀರು ಸಪ್ಲೈ, ಇದು ಕೆರೆದ್ರಿ.
ಅವ್ರ ಟಿ ಪಿ ಮೆಂಬರ್ ಅದಾರ ಅವ್ರ ಯಾರ? ಅವರಲ್ಲ ಜಾವೇದ್ ಅಂತ?
ಅಲ್ಲ ಅಲ್ಲ ಸರ್,
ಇಲ್ರಿ, ನಾವ್ ಅವ್ರಿಗೆ ಅವರೆಲ್ಲ ನೋಡ್ತಿದಾರ ಜಾವೇದ್ ಅಂತ ಅವ್ರ.
ಅವ್ರ ನಂಬರ್ ಕೊಡಿ ಸರ್, ಅವ್ರ ನಂಬರ್ ಕೊಡಿ. ಎಲ್ಲ ಆಮೇಲೆ ಕಾಂಟ್ರಾಕ್ಟ್ ಯಾರು ಹಿಡ್ದಾರೋ ಅವ್ರ ನಂಬರ್ ಕೊಡಿ.
ಹಾ ಸರಿ, ಆಯ್ತಾಯ್ತು, ಕಳಿಸ್ತೀನಿ ಕಳಿಸ್ತೀನಿ.
ಹೇಳಿ ಸರ್. ಇಲ್ಲ ಸರ್, ಈಗ ಈಗ ನೀವು ಹೇಳಿ ಸರ್.
ಯಾವ್ದು ಕಳಿಸ್ತೀನಿ ತಾಳ್ರಿ, ಮೆಸೇಜ್ ಕಳಿಸ್ತೀನಿ ನಾನು ನಿಮ್ಗೆ.
ಹಾಂ ಸರ್, ಜಲ್ದಿ ಕಳ್ಸ್ರಿ ಸರ್.
ಹಾ, Message. Okay okay sir.
ಇಲ್ಲ, ನಿಮ್ಮ ಫೋನ್ ಮತ್ತೆ ಮೆಸೇಜ್ ಕಳಿಸಿ ಮತ್ತೆ ಕಟ್ ಮಾಡಿ. ಬಂಧುಗಳೇ ನಮಸ್ಕಾರ. ಈ ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಇವ್ರಂತ ನಾಚಿಗೇಟ್ ನನ್ನ ಮಕ್ಕಳು ಯಾರು ಇಲ್ಲ. ಯಾಕಂದ್ರೆ ಒಂದು ಮೆಸೇಜ್ ಕಳ್ಸಾಕ ಇವ್ರ ಮಾನೇ ಸರ್ ತಂದೆ ಯಾರು ನೀರಾವರಿ ಡಿಪಾರ್ಟ್ಮೆಂಟ್ದವ್ರು, ಅವ್ರು ಭಾಳ ಪುಣ್ಯವಂತರ ಜನ. ನಾ ಕೇಳಿದಾಗ ಅವ್ರು ನಂಗೆ ಗೋಳನಪ ಹೇಳ್ಬಿಡ್ತಾರೆ ಅವ್ರು. ಅಂದ್ರೆ ಈಗ ಮೆಸೇಜ್ ಕಳ್ಸಾಕ, ಒಂದು ಮೆಸೇಜ್ ಕಳ್ಸಾಕ ಈಗಿಲ್ಲ ವಿಡಿಯೋ ಕಟ್ಟಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಐತಿ. ಒಂದು ಮೆಸೇಜ್ ಕಳ್ಸಾಕ ಇಷ್ಟು ಟೈಮಿಂಗ್ ತಗೋತಾರಂದ್ರೆ ಇವ್ರು ಎಷ್ಟು ಬೇವರ್ಸಿ ನನ್ನ ಮಕ್ಕಳು, ಹಲ್ಕ ನನ್ನ ಮಕ್ಕಳು ಇರ್ಬೇಕಂತ. ಜನಪ್ರತಿನಿಧಿಗಳಿಗೆ ಇವರು ಈ ರೀತಿ, ನಾವು ಪಕ್ಷದ ಕಾರ್ಯಕರ್ತರಾಗಿ ಒಬ್ಬ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ನನಗೆ ಈ ರೀತಿ ಇವರು ಆಟ ಆಡ್ತಾರಂದ್ರೆ ಜನಸಾಮಾನ್ಯರು ಯಾವ ರೀತಿ ಆಟ ಆಡ್ತಿರ್ಬೇಕು ಇವ್ರು? ಹ್ಮ್ ಇದು ನೀವು ಗಮನಿಸ್ರಿ ಬಂಧುಗಳೇ. ಇಂಥವ್ರು ನಾವು ಏನ್ ಮಾಡ್ಬೇಕಂದ್ರೆ ಇವು B J P, Congress, J D S ಇವರೆಲ್ಲ ಇವರೆಲ್ಲ ಇವ್ರು ಅವ್ರ ಏಜೆಂಟ್ ಆಗಿಬಿಟ್ಟಾರು. ಯಾಕಂದ್ರೆ ಅವ್ರು ನಾಲ್ಕು ರೂಪಾಯಿ ಕೊಟ್ರಂದ್ರೆ ಮುಗಿತವ್ರು, ದುಡ್ಡು ಕೊಟ್ರಂದ್ರೆ ತಲೆ ಹೊಡೆದು ತಲೆ ಹೊಡೆದು ಬಂದ್ರೆ ಅವ್ರನ್ನ ಬಿಟ್ಟು ಬಿಡುವಂತ ಇಂಥ ನಾಲಾಯಕರಾಗಿದಾರೆ ಇವ್ರ. ಈ ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಇವ್ರು ಅಂದ್ರೆ ಯಾರ B J P, Congress, J D S ಅಂದ್ರೆ ನಮ್ಮ ಪಕ್ಷದ ಏನಂತಾರೆ ಜೆ ಸಿ ಪಿ ಅಂತಾರೆ. ಜೆ ಸಿ ಪಿ ಪಕ್ಷದವ್ರ ಇಟ್ಟು ಬೇವರ್ಸಿಗಳು ಐದಾರ ಅಂದ್ರೆ ಅವ್ರನ್ನೆಲ್ಲ ಏಜೆಂಟ್ಗಳು ಮಾಡ್ಕೊಂಡ್ಬಿಟ್ಟಾರು. ಈಗ ನಾವು ಫೋನ್ ಹಚ್ಚಿರೋದು ಮೆಸೇಜ್ ಹಾಕಕ್ಕೆ ಇವ್ರು ಇಪ್ಪತ್ತು ನಿಮಿಷ ತಗೋತಾರಂದ್ರ ಅಧಿಕಾರಿಗಳು ಯಾವ ಮಟ್ಟಿಗೆ ಇರ್ಬೇಕು? ಇವ್ರು ನಂಬರ್ ಕಾಲ್ದಾಗ ಹೇಳಂದ್ರೆ ಹೇಳಕ್ತಾ ಇಲ್ಲ. ಈಗ ಕಾಲ್ ಹಚ್ಚಿರ ಎತ್ತಾ ಇಲ್ಲ. ಈಗ ಹಚ್ಚಿರ ಮೊಬೈಲ ಯಾರ ಕಾಲ್ದಾಗ ಬಿಸಿ ಐತೆ ಜಳ ಐತಿ ಬರ ಐತಿ.
ಬೀಜ ಬೀಜ ಅಂತ ಬರ್ತದೆ.
ಇಟ್ರ ಮಟ್ಟಿಗೆ ಬೆಳೆದಾರಂದ್ರೆ ಇವ್ರು ಯಾವ ರೀತಿ ಬೆಳೆದಿರ್ಬೇಕು, ಇವ್ರಿಗೆ ಸಪೋರ್ಟ್ ಯಾರು ಐತೆ ಅಂದ್ರೆ ಈ ಹಲ್ಕ ರಾಜಕಾರಣಿಗಳು. ಈ ಹಲ್ಕ ರಾಜಕಾರಣಿಗಳು ಯಾರು ಮಾಡ್ತಾರಪ್ಪ ಅಂತಂದ್ರೆ ಇಂಥ ಚೇಲಾಗಳು ಹುಡ್ಕೊಂಡ್ಬಿಟ್ಟ ಜನರಿಗೆ ಅನ್ಯಾಯ ಮಾಡ್ದ, ಮೋಸ ಮಾಡ್ದ. ಸ್ಟಾರ್ಟ್ ಐತ್ರಿ. ಜನರಿಗೆ ಅನ್ಯಾಯ ಮೋಸಕ್ಕೆ ಒಳಗಂತ ಜನರಿಗೆ ನಾವು ಅನ್ಯಾಯ ನ್ಯಾಯ ಕೊಡ್ಸಾಕ್ ಬಂದ್ರೆ ನಮಗೆ ಇವ್ರು ರೆಸ್ಪಾನ್ಸ್ ಮಾಡಂಗಿಲ್ಲ. ಅದಕ್ಕಾಗಿ ಈ ರೀತಿ ಇದಾರೆ ಇವ್ರನ್ನ ನೀವು ಬದಲಾವಣೆಯನ್ನು ನೋಡಬೇಕಾದ್ರೆ ಇಂಥ ನೀಚಗಟ್ಟ ಅಧಿಕಾರಿಗಳನ್ನ, ಇಂಥ ನೀಚಗಟ್ಟ ರಾಜಕಾರಣಿಗಳನ್ನ ಬದಿಗೊತ್ತಿ ನಮ್ಮ ಕೆ ಆರ್ ಎಸ್ ಪಕ್ಷವನ್ನು ಸಪೋರ್ಟ್ ಮಾಡ್ರಿ. ಈಗ ಮತ್ತೊಮ್ಮೆ ಅವ್ರಿಗೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಜನರಿಗೆ ಗೊತ್ತಾಗಿ ಈ ಕೆಲವೊಂದು ಜನ ಅದು ಕಾರಣ ಅಂದ್ರೆ ಅವರೆಲ್ಲ ಬಿಜಿ ಇರೋದ್ರಿಂದ ಬರೋಕ್ಕಾಗಿಲ್ಲ.
ಮಾಡಿ ತರಬೇಕು.
ಅದನ್ನ ನಮ್ಮ ಕೈಲಿ ಆದಷ್ಟು ಸಹಾಯ ನಾವು ಒಂದು ಎರಡು ಸಾವಿರ ಗೋಳಿ ಮಾಡೀವಿ. ಈಗ ಇನ್ನೊಂದು ಎರಡು ಸಾವಿರದ ಅವರೆಲ್ಲ ಕುರಿ ತೊಗೊಂಡು ಆ ಕಡೆ ಹೋಗ್ಯಾರು, ನಮ್ಗೆ ಸಿಕ್ಕಿಲ್ಲ. ಅವ್ರ ಫೋನ್ದಾಗ ನಾವು ಆ ಕಡೆ ಹೋಗಿ ನನಗೆ ಬಂದೀವಿ. ಮತ್ತೊಮ್ಮೆ ಬಂದಾಗ ಕಾಕ ಈಗ ಎರಡು ಸಾವಿರ ಇದೇವು, ನಾವು ಕೊಡ್ತೇವು, ನಮ್ಮ ಕಾಕ ಕೊಡ್ತಾರು ತಗೋರಿ. ಮತ್ತೊಂದು ಸಲ ಬರ್ತೀವಾಗ ಇನ್ನೂ ಯಾರು ಕೊಡೋರು ಅಂತ ಕರ್ಕೊಂಬಂದ ಗೋಳಿ ಮಾಡಿ ನಿಮ್ಗೆ ಆದಷ್ಟು ಮಾತ್ರ ತಂದು ಕೊಡ್ತೀವಿ. ಇದೇ ರೀತಿ ನಮ್ಮ ಊರಾಗ ರೀ ಅಂತಂದ್ರಿ, ಇದೇ ರೀತಿ ನಮ್ಮ ಊರಿಗೆ ಕೆರೆ ನೀರು ಬಂದು ನೀವು ಚಾಲೂ ಮಾಡಿರಿ, ದಯವಿಟ್ಟು ನಾವು ಸಹಕರಿಸ್ರಿ.
ಹ್ಞೂ ಆಯ್ತು ಆಯ್ತು.
ಇದೊಂದು ಈ ಬರಗಾಲ ಬರಗಾಲ ಈಗ ಇಟ್ಟು ನಿಮ್ಮ ಕೈ ಮುಗಿ ಕೇಳ್ಕೋದೇನಂದ್ರೆ ಕಾಕಾರಿ, ಬರಗಾಲ ಬೀಜ ನಮ್ಮ ಊರು ಈಗ ನೀರಿಲ್ಲ, ನೀವು ಕುರಿ ದನ ಕರ ಅದರಿಂದ ಸಾಕಷ್ಟು ರೈತರಿಗೆ ಅನುಕೂಲ ಐತಿ.
ಅದು ಬರೋಬರ ನೀರು ಚಾಲು ಮಾಡಿ ಮತ್ತೆ ನಡೆಸ್ಕೊಡ್ರಿ. ನೀರಿಲ್ಲ, ಕುರಿ ಬದುಕಬೇಕಲ್ಲಿ ಜನ ಕುರಿ ಬದುಕಬೇಕಲ್ಲ.
ನೀವು ಅಷ್ಟು ಚಾಲೂ ಮಾಡಿ ಅದ ನಿಮಗೆ ಪುಣ್ಯ ಸಿಗ್ತೈತಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ ಬಂಧುಗಳೇ.
ಬಂದು
ನಾಳೆ ಒಂದು ದಿನ ಇದೇ ರೀತಿ ನೀವು ಕೈ ಕಟ್ಕೊಂಡು ಕೂತ್ರಿ ಅಂದ್ರೆ ಈ ಅಧಿಕಾರಿಗಳ ಹಾಗೂ ರಾಜಕಾರಣಿಗಳ ಗುಲಾಮರಾಗ್ತೀರಿ ನೀವು. ನೀವು ಏನಾಗಬೇಕು, ನೀವು ಮಾಲೀಕ ಮಾಲೀಕತ್ವ ವಹಿಸ್ಬೇಕಾದ್ರೆ ನಮಗೆ ಕೆ ಆರ್ ಎಸ್ ಪಕ್ಷ ಬೆಂಬಲಿಸ್ಬೇಕು, ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮಾಡಬೇಕು.
ಇಲ್ಲ ಅಂದ್ರೆ ಮುಂದಿನ ದಿನದಾಗ ನಿಮ್ಗೆ ಉಳಗಾಲಿಲ್ಲ ಅಂತ ಹೇಳಿ ನಮ್ಮ ಅಂತಾರೆ.
ಈ ಡಿ ಆರ್ ಎಸ್ ಗಿದ್ಕ ಯಾರಾದ್ರೂ ಸಪೋರ್ಟ್ ಮಾಡ್ರಿ, ನಾ ಮಾಡಿದ್ರೆ ಅದಕ್ಕೆ ಉಪಯೋಗ ಆದ ಅದರ್ಶ ಇಂಥ ಜನ ಹೆದರುದಿಲ್ಲ. ಗರೀಬ್ ಜನರಿಗೆ ಯಾವಾಗ ಅವ್ರ ಮುಂದೆ ಬರೋ ಬಿಡಂಗಿಲ್ಲ. ಇಷ್ಟ ಮಾತು.
ಮೊದಲು ನಮಸ್ಕಾರ ಇದು ಹೇಳಿ ನಾನು ಎರಡು ಪುಟ್ಟ ಮಾತು ವಿರಾಮ ಹೇಳ್ತೀನಿ.
ನಮಸ್ಕಾರ.
ನಮ್ಮ ಮೊದಲಾಗಿ ನಮ್ಮ ಬೇರೆಯವರ ಜೈನಿಗರು ಅಂತ ಹೇಳಿದ್ದೀನಿ ಈಗಾಗಲೇ. ಇವರಿಗೆ ಇವ್ರ ನೇಸ್ ಗ್ರಾಮದವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತೀವಿ. ನಮಸ್ಕಾರ. ಇಲ್ಲಿ ಕೊಡ್ರಿ.
ಎರಡು ಸಾವಿರ
ಏಯ್.
ಮಾಡಿದ ಇಲ್ಲ ಆ ಏಟಿ ಯಾವಾಗ ಹಿಡ್ಕೊಂಡು ನಿಂತಾನ.
ಹ್ಞೂ.